ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡು ತಾಲೂಕು ಸುತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಜಿ ಮಾರಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮೈಸೂರಿನ ಭಗವಾನ್ ಮಹಾವೀರ ದರ್ಶನ್ ಕಣ್ಣಿನ ಆಸ್ಪತ್ರೆಯ ವತಿಯಿಂದ ಮಹಾಜನ ಕಾಲೇಜಿನ ವಿದ್ಯಾರ್ಥಿಗಳ ಸಹಾಯದಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಉಚಿತ ತಪಾಸಣೆ ಶಿಬಿರವನ್ನು ಉದ್ಘಾಟಿಸಿದ ಸುತ್ತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಿ ರಂಗಸ್ವಾಮಿ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಂಗಸ್ವಾಮಿ, ಉಪಾಧ್ಯಕ್ಷರಾದ ಪ್ರತಿಮಾ ಸೇರಿದಂತೆ ಸುತ್ತಮುತ್ತ ಗ್ರಾಮಗಳ ಮುಖಂಡರು ಹಾಜರಿದ್ದರು.
ಸೈಡ್ ಬಾರೋ. ಸ್ವಲ್ಪ ಸ್ವಲ್ಪ ಸೈಡ್ ಬಿಡಿ.
ಅಲ್ಲಿ
ಸರ್, ಇವ್ರ ಹೆಸರೇನು ಸರ್?
ಹೆಸರು ಮಾದೇವಪ್ಪ ಅಂತ.
ಅಲ್ಲಿ ಎಂಟ್ರಿ ಮಾಡಿ.
ಮಾದೇವಪ್ಪ ಅವರೇ.
ಮಾದೇವಪ್ಪ ಅಂತ ತಾನೆ ಸರ್? ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ವಯಸ್ಸೆಷ್ಟು?
ಮಾದೇವಪ್ಪ. ವಯಸ್ಸು ಹೇಳಿ, ವಯಸ್ಸು ಹೇಳಿ. 80, 80.
Mobile number?
Mobile number ಹೇಳಿ.
Mobile number ಹೇಳಿರ.
ಎಲ್ಲ ಆಸ್ತಿಗಿಂತ ಆರೋಗ್ಯನೇ ಆಸ್ತಿ ನಮಗೆ.
ಏನಾಗಿದೆ?
ಅದಿರ್ಲಿ.
ಅಲ್ಲ, ವೀಲ್ ಚೇರ್ ಮೇಲೆ ಕೂತಿದ್ದಾರೆ.
ಕಾಲ ಮೇಲ್ಗಟ್ಟಿ, ಮೇಲ್ಗಟ್ಟಿ, ಮೇಲ್ಗಟ್ಟಿ.
ಹಾಗೆ ಸರ್.
ಒಂಚೂರು ಕ್ರಾಸಲ್ಲಿ ನಿಂತ್ಕೊಳ್ಳಿ ಮೇಡಮ್, ಸ್ವಲ್ಪ ಹಿಂದಕ್ಕೆ ಹೋಗ್ಬಿಡಿ ನೀವು ಸರ್ ಜೊತೆಲೆ. ಓಕೆ ಓಕೆ.
ಸರ್.
ಮಾಡಿದ್ರೆ ಒಂದು 500 ರೂಪಾಯಿ, 700 ರೂಪಾಯಿ ಕಡಿಮೆ ಆಗ್ತದೆ ನಾಲ್ಕು ಬಂತ.
ಹಾಂ, ಪತ್ರಿಕೆ, ಪತ್ರಿಕೆ.
ಯಾವುದು?
ಆಂದೋಲನ.
ಆಂದೋಲನ.
ಹೇಳಿ, ಹೇಳಿರಿ ಅಧ್ಯಕ್ಷರೇ, ಹೇಳಿರಿ.
ಸೈಡಿಂದ ನಿಂತ್ಕೊಳ್ಳಿ. ಈ ಕಡೆ ಸೈಡ್ ಬರ್ಬೋದು. ಈಗ ಬಿಟ್ಬಿಡು, ಬಿಟ್ಬಿಡು, ಅವರೇ ಬಂದ್ಬಿಡ್ತಾರೆ, ಅವರೇ. ನಿಧಾನ ನಿಧಾನ ಕೇಳ್ತಾರೆ. ಹಾಂ, ಸೂಪರ್ ಸೂಪರ್. ಕರ್ಕೊಂಡೋಗಿ, ಕರ್ಕೊಂಡೋಗಿ ಆ ಕಡೆ. ಹೋಗಿ ಹೋಗಿ ಹೋಗಿ. ಉಪಾಧ್ಯಕ್ಷರೇ. ಬರುತ್ತೆ ಸರ್ ಇವರು.
ಒಬ್ರು ಒಬ್ರು ಮಾತ್ರ, ಒಬ್ರು ಒಬ್ರು.
ನೀವು ಒಳಗೆ ಬನ್ನಿ ಸರ್. ಮುಂದೆ, ನೀವು ಮುಂದಕ್ಕೆ ಬನ್ನಿ.
ಇಲ್ಲ, ಅವೆಲ್ಲ ತಿನ್ನಲ್ಲ.
ಏ, ಅವೆಲ್ಲ ಇಲ್ಲ.
ಅವೆಲ್ಲ ಇಲ್ಲ, ಅವೆಲ್ಲ ಇಲ್ಲ.
ಗುಟ್ಕ ಅಂದ್ರೆ ಏನು ಗೊತ್ತಿಲ್ಲ.
ಡ್ರಿಂಕ್ಸ್ ಮಾತ್ರ.
ಇಲ್ಲಿ ಯಾವ
ಬರೀ ಅದೇ ಅದೊಂದು ಮಾತ್ರ ಅಷ್ಟು ಬಿಟ್ಟರೆ ನೀನಿಲ್ಲ.
ಯಾವ ಇಲ್ಲ.